ಕಾಂತಾರ ಮೂವಿ ಎಲ್ಲರೂ ನೋಡ್ಕೊ ಬಂದವರೆಲ್ಲ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ನಾವು ಕೂಡ ಹೋಗ್ತಾ ಇದ್ದೀವಿ ಇವತ್ತು. Hi guys, welcome back to my YouTube channel.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ
ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಬಂದು ಸಂಡೇ ವೀಕೆಂಡು. ಅತ್ತೆ ಅವ್ವ ಇಲ್ಲ ಊರಿಗೆ ಹೋಗಿದ್ದಾರೆ, ಅವ್ರು ನೆನ್ನೆನೇ ಹೋದರು. ನಾನು ಚಿನ್ನಮ್ಮ ಇಬ್ಬರೇ ಇರೋದು ಮನೇಲಿ. ಸೊ ಇವಾಗ ಕಾಂತಾರ ಮೂವಿ ಎಲ್ಲರೂ ನೋಡ್ಕೊ ಬಂದವರೆಲ್ಲ ಚೆನ್ನಾಗಿದೆ, ರಿವ್ಯೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ನಾವು ಕೂಡ ಹೋಗ್ತಾ ಇದ್ದೀವಿ ಇವತ್ತು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾವು ನೆನ್ನೆನೇ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ವಿ. ಅಲ್ಲೇ ಹೋಗಿ ಟಿಕೆಟ್ ತೊಗೋತೀನಿ ಅಂದರೆ ಅಯ್ಯಪ್ಪ ಫುಲ್ಲು ರಶ್ಶು ಅಂದರೆ ರಶ್ಶು, ಹೆವಿ ರಶ್ಶು. ಅಷ್ಟು ಚೆನ್ನಾಗಿದೆ ಅಂತ ಮೂವಿ. ಅದಕ್ಕೆ ಚಿನ್ನಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿನ್ನಮ್ಮ ಅಂತೂ ಬರಲ್ಲ ಅಂತಿದ್ರು, ರೆಸ್ಟ್ ಬೇಕು ನನಗೆ, ಈಗ ತಾನೇ ಟ್ರಿಪ್ ಹೋಗಿ ಬಂದೆ, ನಂಗೆ ರೆಸ್ಟೇ ಇಲ್ಲ ಅಂತ ಹೇಳ್ತಾಯಿದ್ರು. ನೋಡಿ ಅದಕ್ಕೆ ರೆಡಿ ಮಾಡಿಸಿ ನಿಲ್ಸಿದ್ದೀನಿ. ಈಗ ಹೋಗ್ಬೇಕಷ್ಟೇ. ಚಿನ್ನಮ್ಮ ನೋಡೋಣ, ಫಿಲಮ್ ನೋಡಿದ್ಮೇಲೆ ಯಾವ ಥರ ಹೇಳ್ತಾರೆ, ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ನೋಡೋಣ ಬನ್ನಿ.
ಅಲ್ಲ ಅದೆಷ್ಟು ಕ್ರೌಡ್ ಇರುತ್ತೋ, ಅಲ್ಲ ಅದೆಷ್ಟು ಕ್ರೌಡ್ ಇರುತ್ತೋ.
ನೆಕ್ಸ್ಟ್. ಹಾಂ ಹಾಂ
ಆನ್ಲೈನ್ ಬುಕಿಂಗ್ ಮಾಡ್ಕೊಂಡಿದ್ದು ಸರಿ. ಕೆಲವು ಟೈಮಲ್ಲಿ ಥಿಯೇಟ್ರಲ್ಲಿ ಆನ್ಲೈನ್ ಬುಕಿಂಗೇ ಬಿಡಲ್ಲ, ಆದ್ರೆ ಹಂಗ ಮೂವಿ ಬಿಟ್ಟಿದಾರೆ.
ಹೌದು. ಸೊ ಬನ್ನಿ ಹೋಗೋಣ. ಗೈಸ್ ಫೈನಲಿ ಥಿಯೇಟ್ರ್ ಹತ್ರ ಬಂದ್ವಿ. ನಾವು ಒಂದೂವರೆ ಶೋಗೆ ಬಂದಿರೋದು. ಸೊ ಬನ್ನಿ ಎಷ್ಟು ಜನ ಇದ್ದಾರೆ ಅಂತ ಕ್ರೌಡು ನೀವೇ ನೋಡೋರಂತೆ. ಪಾರ್ಕಿಂಗು ಕೂಡ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ ನೋಡಿ. ಇನ್ನೂ ಟಿಕೆಟ್ ಕೊಡ್ತಿಲ್ಲ. ಸೊ ನಾವ್ ಹೆಂಗೋ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ದೆ ಒಳ್ಳೇದು. ನೋಡಿ ಎಷ್ಟು
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜನ ಇದ್ದಾರೆ. ನಾವು ಆನ್ಲೈನ್ ಮಾಡಿದ್ದಕ್ಕೆ ಬಿಟ್ರು ಒಳಗಡೆ. ಸೊ ನೋಡಿ ಟಿಕೆಟನ್ನು ಫುಲ್ಲು ಖಾಲಿ ಆಗ್ತಿದೆ, ಟಿಕೆಟು ಸಿಗ್ತಾ ಇಲ್ಲ ಕೆಲವು ಜನಕ್ಕೆ. ನಾವೀಗ ಒಳಗಡೆ ಹೋಗೋದೆ ನೋಡಿ, ಹೋಗಿ ನಮ್ಮ ಸೀಟಲ್ಲಿ ನಾವು ಕುತ್ಕೊಬಿಡೋದು, ಜಾಂಡ ಊರ್ ಬಿಡೋದೆ
ಬುಕಿಂಗ್ ಮಾಡ್ಲಿಲ್ಲ ಅಂದಿದ್ದೀಗ.
ಅಷ್ಟೇ. ಟಿಕೆಟ್ ಅಂತೂ ಸಿಗ್ತಾ ಇರ್ಲಿಲ್ಲ ಗೈಸ್. ಇಂಟರ್ವೆಲ್ ಬಿಟ್ಟಿದ್ದೆ. ಸೊ ತಂದು ತಿನ್ನಬೇಕು. ಫಸ್ಟ್ ಟೇಕ್ ಮಾತ್ರ ತುಂಬಾನೇ ನಕ್ಕಿ ನಕ್ಕಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಸೆಕೆಂಡ್ ಟೇಕ್ ನೋಡೋಣ. ತುಂಬಾನೇ ಚೆನ್ನಾಗಿದೆ ಮೂವಿ. ಹಂಗನ್ಸ್ತು ಚಿನ್ನಮ್ಮ?
ಚೆನ್ನಾಗೈತೆ ನೋಡು.
ಹೆಂಗನ್ನಿಸ್ತು? ಚೆನ್ನಾಗಿದ್ಯಾ?
ಚೆನ್ನಾಗಿದೆ ನೋಡ, ಫುಲ್ ನೋಡೋದ್ಮೇಲೆ ಹೇಳು.
ಮೂವಿ ಮುಗಿಸ್ಕೊಂಡು ಬಂದ್ವಿ. ಮೂವಿ ಮಾತ್ರ ಮಾತಾಡಂಗೆ ಇಲ್ಲ ಮೂವಿ ಬಗ್ಗೆ, ಅಸ್ಸಮಾಗಿತ್ತು. ನೆಕ್ಸ್ಟ್ ಲೆವೆಲ್ಲು ಅಂತಲೇ ಹೇಳ್ಬೋದು. ಆದರೂ ಫುಲ್ಲು ಹೌಸ್ಫುಲ್ ಆಗಿತ್ತು. ಹೆಂಗನ್ಸ್ತು ಚಿನ್ನಮ್ಮ?
ಸಖತ್ತಾಗೈತೆ. ಒಂದೊಂದು ಸ್ವಲ್ಪ ಕ್ಲಿಪ್ ತಗೊಂಡಿದ್ದೀನಿ, ಹಾಕ್ತೀನಿ ಬನ್ನಿ ನೋಡಿ.
ಹಾಂ, ಲಾಗಲ್ಲಿ ಆ್ಯಡ್ ಮಾಡ್ತಾರೆ, ಹೋಗಿ ನೋಡಿ. ಇದರಲ್ಲೇ ಥಿಯೇಟ್ರಲ್ಲೇ ಹೋಗಿ ನೋಡಿ ಮಾತ್ರ. ಆಸಮ್ ಅಂದರೆ ಆಸಮ್ಮು. ಇಡೀ ಕನ್ನಡ ಇಂಡಸ್ಟ್ರಿಯಲ್ಲೇ ಈ ಥರ ಮೂವಿ ಒಬ್ಬರು ಯಾರು ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ. ರಿಷಬ್ ಶೆಟ್ಟಿ ಅವರು ಅಷ್ಟು ಆಸಮಾಗಿ ಮಾತ್ರ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಆಸಮ್ ಆಗಿದೆ, ನೀವು ಹೋಗಿ ನೋಡಿ. ಮತ್ತು ಬನ್ನಿ, ಊಟ ಗೀಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಊಟಕ್ಕೆ ಹೋಗೋಣ. ಸೊ ಫೈನಲಿ ಬಂದ್ವಿ ಮನೆಗೆ. ಫಿಲಮ್ ಎಲ್ಲ ಮುಗೀತು. ಊಟ ಹಾಗೆ ಪಾರ್ಸಲ್ ಮಾಡಿಸ್ಕೊ ಬಂದಿದ್ದೀವಿ, ಈಗ ತಿನ್ನಬೇಕು. ಚಿನ್ನಮ್ಮನ ಡ್ಯಾನ್ಸ್ ನೋಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ತೋರ್ಸು ಚಿನ್ನಮ್ಮ ನಿನ್ನ ಡ್ಯಾನ್ಸ್ ಸ್ವಲ್ಪ. ಆದರೂ ಫಿಲಮ್ ಬಗ್ಗೆ ಹೇಳಕ್ಕೆ ಮಾತು ಬರಲ್ಲ. ಏನೋ ಮೋಸ್ಟ್ಲಿ ಆ ದೈವನೇ ಬಂದು ಮಾಡಿಸ್ಕೊಂಡ್ರೇನೋ ಅನ್ನೋ ಥರ ಫೀಲ್ ಆಯಿತು ಅದು. ಆ ಫಿಲಮ್ನ ಒಂದು ಸೆಕೆಂಡು ರೋಮಾಂಚನ, ಸೆಕೆಂಡ್ ಸೆಕೆಂಡ್ಗೂ ಮೈ ರೋಮಾಂಚನ ಆಗೋ ಥರ ಸೀನ್ಸು ಕೊಟ್ಟಿರೋದು ಆಸಮ್ಮು. ಹೋಗಿ ನೀವು ಥಿಯೇಟ್ರಲ್ಲಿ ನೋಡಿ. ಚಿನ್ನಮ್ಮ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು.
ನನ್ನ ಎಕ್ಸ್ಪೀರಿಯನ್ಸಲ್ಲಿ ಏನಿಲ್ಲಪ್ಪ, ಚೆನ್ನಾಗಿತ್ತು, ಫಿಲಮ್ ಎಂಜಾಯ್ ಮಾಡ್ದು.
ಹಾಂ.
ನಿನ್ನ ಎಕ್ಸ್ಪೀರಿಯನ್ಸಲ್ಲಿ ನೀನೇನು ಹೇಳು. ನಂದೇನೋ, ನಾವು ನಾರ್ಮಲ್ ಹುಡುಗರು ಹೋಯ್ತಾ ಇರ್ತೀವಿ ಫಿಲಮ್ಗಳಿಗೆ, ಬರ್ತಾ ಇರ್ತೀವಿ.
ನೀವು ಹೋಗಿ ನೋಡಿ, ಜಾಸ್ತಿ ಹೇಳೋದು ಬೇಡ, ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಅತ್ತೆ ಅವ್ವ ಊರಿಗೆ ಹೋಗಿದ್ರು ಅಂತ ಹೇಳಿದ್ವಲ್ಲ, ಬಂದ್ಬಿಟ್ಟವ್ರೇ. ಮತ್ತೆ ಹೆಂಗಿತ್ತು ಊರಿಗೆ ಹೋಗಿ ಬಂದ್ರಲ್ಲ? ಚೆನ್ನಾಗಿತ್ತಾ? ಊರಲ್ಲಿ ಹಬ್ಬ ಇತ್ತು, ಸೊ ಅದಕ್ಕೆ ಹೋಗಿದ್ರು, ಹೋಗಿ ಮುಗಿಸ್ಕೊ ಬಂದರು. ನಮ್ಮ ಅವ್ವಂಗೆ ಟಯರ್ಡು, ಬಂದ ತಕ್ಷಣ ಮಲ್ಕೊಬಿಟ್ಟವ್ರೆ. ನಮ್ಮ ಅತ್ತೆಗೆ ಬಂದ ತಕ್ಷಣ ಟೀ ಕೇಳಿದ್ರು, ಮಾಡಿಕೊಟ್ಟಿದ್ದೀನಿ. ನೋಡಿ, ಏನೇನೋ ಬುತ್ತಿ ತಂದವ್ರೆ.
ಆಯಿತು, ಆಮೇಲೆ?
ಏನೇನೋ ಏನೇನೋ ತಿಂಡಿ ಮಾಡಿಸ್ಕೊಂಡು ಎತ್ಕೊ ಬಂದವ್ರೆ ಊರಿಂದ. ನಡಿ, ಏನಿದ್ರು ತಿನ್ನೋದೇ ಇವಾಗ. ಅವೇನವ ಸಮಾಚಾರ? ನೆನ್ನೆ ಹೋಗಿ ಬಿಟ್ಬಿಟ್ಟು ಹೊಟ್ಟಾಗಿದ್ದಲ್ಲ ನಮ್ಮನ್ನ, ಮಿಸ್ ಮಾಡ್ಕೊಳ್ಳಿಲ್ವೇ?
ಬಂದಿಲ್ವೇ?
ಬಾ ಅಂದು ಚಿನ್ನಮ್ಮ ಬರ್ಲಿಲ್ವಲ್ಲ, ನಮ್ಮ ಮಿಸ್ ಮಾಡ್ಕೊಂಡು ಮಾಡ್ಕೊಳ್ಳಿಲ್ವೋ?
ಮಾಡ್ತಾನೆ.
ಮತ್ತೆ ನೀವು?
ಮಿಸ್ you ನನ್ನ ಮಗ.
ಐಕ್ಳು ಬಿಟ್ಬಿಟ್ಟು ತಿಂತಾ ಇದೀವಲ್ಲ ಅಂತ.
ಪರವಾಗಿಲ್ಲ. ಕರೆದ್ರು ನಮ್ಮ ಅತ್ತೆ ಅವ್ವ, ನಾನು ಚಿನ್ನಮ್ಮ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅತ್ತೆ ಅವ್ವನೇ ಹೋಗ್ಬಿಟ್ಟು ಬಂದರು.
ನಮ್ಮಮ್ಮ ಇವಳು ಒನ್ ಟೈಮ್ ಕುಡಿತಾವಳಲ್ಲ ಟೀನ, ಅದನ್ನ ನಮ್ಮ ಅಮ್ಮನಿಗೆ ಮೂರು ಟೈಮ್ ಆಯ್ತದೆ. ಹಾಂ, ಏ ಒಂದು ಬೋಸಿ ಕುಡಿತಿದ್ದಿಲ್ಲ, ಏನೇ ನಿನಗೆ ಬಂದಿರೋದು?
ಇವತ್ತೇನೋ ಕುಡಿಬೇಕು ಅನ್ನಿಸ್ತು.
ಹಾಂ.
ಆ ಲೋಟು ತುಂಬಾ ತಗೊಂಡವಳೆ ಚಿನ್ನು.
ಏನು ಹಾರ್ಲಿಕ್ಸ್ ಅನ್ಕೊಬಿಟ್ಟವಳ ಅದನ್ನ. ಹಾಂ, ಬೋರಮ್ಮನ್ ಮಿಟ್ಟ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬೋರಮ್ಮನ್ ಮೀಟ.
ಸಮವ ಮೈ, ನಿನ್ನ ಕಾಲದಲ್ಲಿ ಯಾವ್ದಿತ್ತು?
ನಮ್ಮ ಕಡೆ
ಕೆಮ್ಮಣ್ಣು.
ಡಿಕಾಸನ್ ಮಾಡ್ಕೊಂಡು ಕುಡಿತೇವೆ.
ಯಾವುದು?
ಡಿಕಾಸನ್.
ಹೆಂಗ್ ಮಾಡಿರಿ ಟಿಕಸನ್ನವ?
ಏನ್ ಬರೀ ಟೀ, ಬೆಲ್ಲ, ಸಕ್ಕರೆ ಹಾಕ್ತಿರ್ಲಿಲ್ಲ. ಬೆಲ್ಲ ಹಾಕ್ಬಿಟ್ಟು, ಟೀ ಪೌಡ್ರ್ ಹಾಕ್ಬಿಟ್ಟು, ಹಾಲು ಅಕಸ್ಮಾತ್ ಹಾಲು ಮನೇಲಿ ಇಲ್ಲ ಅಂದ್ರೆ.
ಇವಾಗ ಬ್ಲಾಕ್ ಟೀ ಆಗತ್ತಲ್ಲ.
ಅದು ಡಿಕಾಸನ್ನು.
ಅವಾಗ ಡಿಕಾಸನ್, ಈಗ ಬ್ಲಾಕ್ ಟೀ.
ಅಷ್ಟೇ.
ಇವಾಗ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.